ಕೌಶಲ್ಯನಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಮಗಳು. ಮಗಳಿಗೆ ಮದುವೆಯಾದ ನಂತರ ತನ್ನ ಗಂಡು ಮಕ್ಕಳಿಗೆ ಮದುವೆಯನ್ನು ಮಾಡಿದ್ಲು. ದೊಡ್ಡ ಸೊಸೆಯ ಹೆಸರು ಕೀರ್ತಿ, ಸಣ್ಣ ಸೊಸೆಯ ಹೆಸರು ಕುಸುಮ. ದೊಡ್ಡ ಮಗ ವ್ಯವಸಾಯವನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದ. ಆದ್ರೆ ಸಣ್ಣ ಮಗ ಚೆನ್ನಾಗಿ ಓದಿ ಕೆಲಸವನ್ನು ಮಾಡ್ತಾ ಇದ್ದ. ದೊಡ್ಡ ಸೊಸೆಯಾದ ಕೀರ್ತಿ ಸ್ವಲ್ಪ ಬಡ ಕುಟುಂಬದಿಂದ ಬಂದವಳು. ಆದರೆ ಸಣ್ಣ ಸೊಸೆ ಹಣವಂತ ಕುಟುಂಬದಿಂದ ಬಂದವಳು. ಮದುವೆಯಾದ 6 ತಿಂಗಳಲ್ಲೇ ಕುಸುಮ ಜೊತೆಗಿರುವುದಿಲ್ಲ, ಬೇರೆ ಮನೆ ಮಾಡೋಣ ಅಂತ ಹಠ ಮಾಡ್ತಿದ್ಲು. ಯಾಕಮ್ಮ ಇವಾಗ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀಯಾ? ನಾನು ಜೀವಂತವಾಗಿ ಇರುವಷ್ಟು ಕಾಲವಾದ್ರೂ ಒಂದೇ ಮನೆಯಲ್ಲಿ ಇರ್ಬೋದಲ್ವಾ? ಇದ್ದಕ್ಕಿದ್ದಂಗೆ ಇವಾಗ್ಲೇ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳೋದು ಸರಿನಾ? ಯಾಕತ್ತೆ ನಾನು ಬೇರೆ ಮನೆ ಮಾಡ್ಕೊಂಡು ಜೀವನ ಮಾಡಬಾರ್ದು? ನಾನು ಇದೇ ಮನೆಯಲ್ಲಿ ಇರುವುದರಿಂದ ನನ್ನ ಇಷ್ಟಕ್ಕೆ ನನ್ನಿಂದ ಜೀವನ ಮಾಡ್ಲಿಕ್ಕೆ ಆಗ್ತಾನೇ ಇಲ್ಲ. ನನಗೇನಾದ್ರೂ ವಸ್ತು ಬೇಕು ಅಂದ್ರೆ ನನ್ನ ಇಷ್ಟಕ್ಕೆ ಆ ವಸ್ತುವನ್ನ ತಗೊಳ್ಳಿಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಯಾರಾದ್ರೂ ಒಬ್ರು ಅದ್ನ ತಗೋಬೇಡ ಇದ್ನ ತಗೋಬೇಡ ಅಂತ ಏನಾದ್ರೂ ಒಂದು ಹೇಳ್ತಾನೆ ಇದ್ದಾರೆ. ಅದು ಮಾತ್ರ ಅಲ್ಲ, ನಾನು ಒಂದೇ ಕುಟುಂಬದಲ್ಲಿ ಇರೋದ್ರಿಂದ ನನ್ನ ಕೈಯಿಂದ ತಾನೇ ಅಧಿಕವಾಗಿ ಹಣ ಖರ್ಚಾಗ್ತಾ ಇರೋದು. ನಾನು ಬೇರೆ ಬಾಡಿಗೆ ಮನೆ ಮಾಡ್ಕೊಂಡು ಹೋಗೋಣ ಅಂತಾನೆ ಆಲೋಚನೆ ಮಾಡ್ದೆ. ಆದ್ರೆ ಸ್ವಂತ ಮನೆ ಇರುವಾಗ ಯಾಕತ್ತೆ ನಾನು ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ಬೇಕು? ಅದ್ರಿಂದ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಭಾಗ ಮಾಡಿ ಮನೇನ. ದೊಡ್ಡ ಮಗನಿಗೆ ಕೆಲ್ಸ ಇಲ್ಲ, ಸಣ್ಣ ಮಗ ಒಳ್ಳೆ ಕೆಲ್ಸ ಮಾಡ್ತಾ ಇದ್ದಾನೆ ಅಂತ ಆಸ್ತಿಯಲ್ಲಿ ನಮಗೆ ಕಡಿಮೆ ಭಾಗ ಕೊಡ್ಬಾರ್ದು, ಸಮ ಭಾಗ ಹಂಚ್ಬೇಕು. ಕುಸುಮ, ನಿನಗೆ ಮನೆಯಲ್ಲಿ ಯಾವ್ಯಾವ ವಸ್ತುಗಳು ಬೇಕೋ ಅದನ್ನೆಲ್ಲ ನೀನು ತಗೋಬೋದು. ನಾನು ಏನೂ ಹೇಳೋದಿಲ್ಲ. ನಮಗೆ ಈ ಸಲ ಬೆಳೆ ಸರಿಯಾಗಿ ಬೆಳೆಯದೇ ಇರುವ ಕಾರಣದಿಂದ ಸರಿಯಾಗಿ ಮನೆ ಖರ್ಚಿಗೆ ಹಣ ಕೊಡ್ಲಿಕ್ಕೆ ನಮ್ಮಿಂದ ಆಗ್ಲಿಲ್ಲ. ನೀವು ಈ ಮನೆಗೆ ಎಷ್ಟೆಲ್ಲ ಹಣ ಕೊಡ್ತೀರೋ ಅಷ್ಟು ಹಣ ಸರಿಸಮವಾಗಿ ನಾನು ಕೊಡ್ತೀನಿ. ಒಂದ್ 2-3 ಜನರ ಜೊತೆ ಕೇಳಿದೀನಿ ಕೆಲ್ಸಕ್ಕೆ. ಕೆಲ್ಸ ಸಿಕ್ಕಿದ ತಕ್ಷಣ ಹಣ ಬರುತ್ತೆ ಅಲ್ವಾ, ಆ ಹಣದಲ್ಲಿ ಸಮಾನವಾಗಿ ಹಂಚ್ಕೊಳ್ಳೋಣ. ಏನು ಇದೇನು ಹೊಸ ನಾಟಕನಾ? ನೀನು ಕೆಲ್ಸಕ್ಕೆ ಹೊರಟೋಗ್ಬಿಟ್ರೆ ಮನೆ ಕೆಲ್ಸ ಎಲ್ಲ ನಾನೊಬ್ಳೇ ಮಾಡ್ಬೇಕಾ? ಇದೆಲ್ಲ ನನ್ ಜೊತೆ ಆಗೋದಿಲ್ಲ. ಪರವಾಗಿಲ್ಲ, ಸರಿಯಾದ ಬುದ್ಧಿ ಆಲೋಚನೆ ಮಾಡಿ ಯೋಚನೆ ಮಾಡ್ತಾ ಇದ್ದೀಯಾ. ನಾನು ಬೇರೆ ಮನೆ ಮಾಡ್ಕೋಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದೀನಿ. ಏನೇ ಮಾಡಿದ್ರು ಏನು ಮಾಡಕ್ಕಾಗಲ್ಲ. ನೋಡಮ್ಮ, ನೀನು ಹೇಳ್ಬೇಕಾಗಿದ್ನೆಲ್ಲ ಅವಳ ಜೊತೆ ಹೇಳಿ ಆಯ್ತಲ್ವಾ? ಅವಳು ದೃಢವಾಗಿ ನಿಂತಿದ್ದಾಳೆ ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂತ. ಇನ್ನು ನೀನು ಅವಳ ಜೊತೆ ಎಷ್ಟೇ ಕೇಳಿಕೊಂಡ್ರು ಅವಳು ಆ ಮಾತನ್ನ ಕೇಳೋದಿಲ್ಲ. ನನಗೆ ಈ ಹಳೆ ಪಾತ್ರೆ ಯಾವುದು ಬೇಡ, ನಾನೇ ಹಣ ಖರ್ಚು ಮಾಡಿ ಹೊಸ ಪಾತ್ರೆನ ತಗೋತೀನಿ. ಮೇಲೆ ಬೆಡ್ರೂಮ್ ಎಲ್ಲ ಇದೆ ಅಲ್ವಾ, ಅದ್ರಿಂದ ಮೇಲೆ ಇರೋದ್ ನಾನ್ ತಗೋತೀನಿ, ಕೆಳಗೆ ನೀವಿರಿ. ನಿಮಗೆ ಏನ್ ಬೇಕೋ ನೀವೇ ಹಂಚಿಕೊಂಡ್ರಿ ಸರಿ. ಮುಂದೆ ನಮ್ಮ ಗತಿ ಏನು? ಮುಂದೆ ನಮ್ನ ಯಾರು ನೋಡೋದು? ನಿಮಗೆ ಏನ್ ಬೇಕೋ ನೀವೇ ಹಂಚಿಕೊಂಡ್ರಿ, ಹಾಗಾದ್ರೆ ಮುಂದಕ್ಕೆ ನಮಗೆ? ನನ್ ಜೊತೆ ಒಂದ್ 6 ತಿಂಗಳು ನೀವು ಇರ್ಬೋದು. 6 ತಿಂಗಳು ನಿಮ್ನ ನೋಡ್ಕೊಳಕ್ಕೆ ನನಗೆ ಯಾವ ಕಷ್ಟನೂ ಇಲ್ಲ. ಆದ್ರೆ ನನ್ ಜೊತೆನೇ ಇರ್ಬಾರ್ದು. 6 ತಿಂಗಳು ಅವ್ರ ಜೊತೆ ಇರಿ. ಪ್ರತಿ ವರ್ಷ ಹೀಗೇನೆ ಮಾಡಿ. ನನ್ ಜೊತೆನೇ ಇರ್ತೀನಿ ಅಂತ ಹೇಳಿದ್ರೆ ನಿಮ್ಮ ದೊಡ್ಡ ಮಗನಿಗೂ ನಿಮ್ಮ ಜವಾಬ್ದಾರಿ ಗೊತ್ತಾಗ್ಬೇಕಲ್ವಾ?
ಹೀಗೆ ಸರಿ ಅಂತ ಹೇಳಿ ಕೌಸಲ್ಯ ಮನೇನ ಎರಡು ಭಾಗ ಮಾಡಿದ್ರು. ಹೀಗೆ ಹೊಲ ಮನೆ ಅಂತ ಎಲ್ಲವನ್ನು ಎರಡು ಭಾಗ ಮಾಡಿದ್ರು. ಕೆಳಗೆ ರಾಜೇಶ್ ಮತ್ತು ಕೀರ್ತಿ ಜೀವನ ಮಾಡ್ತಾ ಇದ್ರು. ಮೇಲ್ಗಡೆ ಸಣ್ಣ ಮಗ ಮತ್ತು ಕುಸುಮ ಜೀವನ ಮಾಡ್ತಿದ್ರು. ಹಬ್ಬ, ಇಷ್ಟು ದಿನಗಳ ಕನಸು ಇವಾಗಷ್ಟೇ ನೆರವೇರಿದೆ. ಇನ್ ಮುಂದೆ ನನಗೆ ಮನೆಗೆ ಏನೇನ್ ಬೇಕೋ ಎಲ್ಲಾನೂ ತಗೋಬೋದು. Fridge, TV, washing machine, micro oven, ಹೀಗೆ ಎಷ್ಟೆಲ್ಲ ಆಸೆಗಳನ್ನ ಇಟ್ಕೊಂಡಿದ್ದೀನಿ. ಇವಾಗಷ್ಟೇ ನನಗೆ ತುಂಬಾ ಸಂತೋಷ ಆಗ್ತಿದೆ. ಇದಕ್ಕಿಂತ ನನಗೆ ಸಂತೋಷ ಇನ್ನೇನೂ ಇಲ್ಲ. ಹಾಗೆ ಅಂತ ಕುಸುಮ ಮನೆಗೆ ಏನೇನು ವಸ್ತುಗಳು ಬೇಕೋ ಎಲ್ಲವನ್ನೂ ತೆಗೆದುಕೊಂಡ್ಲು. ಹೀಗೆ ಕುಸುಮ ಮೇಲ್ಭಾಗಕ್ಕೆ ರೂಫಿಂಗ್, ಮನೆಗೆ ಟೈಲ್ಸ್ ಅಂತ ಮನೆಯನ್ನು ತುಂಬಾ ಸುಂದರವಾಗಿ ಮಾಡಿಕೊಂಡ್ಲು. ಹೀಗೆ ಲಕ್ಸರಿ ಜೀವನವನ್ನು ನಡೆಸ್ತಾ ಇದ್ಲು. ಹೀಗಿರುವಾಗ ಮಳೆಕಾಲ ಆರಂಭವಾಯಿತು. ರೀ, ಈ ವರ್ಷ ಆದ್ರೂ ನಮ್ಮ ಬೆಳೆ ನಮ್ ಕೈ ಸೇರುವ ರೀತಿ ಏನಾದ್ರೂ ಮಾಡ್ರಿ. ಇಷ್ಟು ವರ್ಷ ಕೈಯಲ್ಲಿ ಇದ್ದ ಹಣ ಎಲ್ಲ ಖರ್ಚು ಮಾಡ್ಬಿಟ್ಟು, ಹಾಗೇನೆ ಚಿನ್ನಾಭರಣ ಎಲ್ಲ ಅಡ ಇಟ್ಟು ಹೇಗೋ ಹೊಲದಿಂದ ಏನಾದ್ರೂ ಲಾಭ ಬರುತ್ತೆ ಅಂತ ಆಲೋಚನೆ ಮಾಡ್ತಾ ಇದ್ದು, ಅದೂನೂ ಇಲ್ಲ. ಈ ವರ್ಷ ಆದ್ರೂ ಏನಾದ್ರೂ ಕೈಯಲ್ಲಿ ಉಳಿಯುವ ರೀತಿ ಮಾಡಿ. ಇಷ್ಟು ವರ್ಷ ನಾವು ಬೆಳೆನ ಬೆಳೆಸಿದ ನಂತರ ಅದು ಕೈ ಸೇರುವ ಸಮಯದಲ್ಲಿ ಮಳೆ ಇಲ್ಲದೆ ತುಂಬಾ ಕಷ್ಟಪಡ್ತಾ ಇದ್ದು. ಆದ್ರೆ ಈ ಸಲ ಮಳೆ ಆದಷ್ಟು ಬೇಗನೆ ಬಂದ್ಬಿಟ್ಟಿದೆ. ಆದ್ರಿಂದ ನಮಗೆ ಬೆಳೆಗೆ ಯಾವ ಕಷ್ಟನೂ ಇಲ್ಲ. ಈ ಸಲ ನಮ್ಮ ಕೈಯಲ್ಲಿ ಸ್ವಲ್ಪ ಲಾಭ ಉಳಿಯುತ್ತೆ. ಆ ದೇವರ ದಯೆಯಿಂದ ನಾವು ಅನ್ಕೊಂಡಿರೋದೆಲ್ಲ ನಡೆದ್ರೆ ನಮಗೂ ಕೂಡ ತುಂಬಾ ಸಂತೋಷ ರೀ. ಸರಿ, ನಾನು ಹೋಗಿ ಬಟ್ಟೆ ಒಗ್ದು ಅಡಿಗೆ ಮಾಡ್ತೀನಿ. ಕೆಲಸ ಎಲ್ಲ ಮಾಡದಿದ್ರೆ ಆಮೇಲೆ ನನಗೆ ತಾನೇ ಕಷ್ಟ ಆಗೋದು. ಹಾಗೆ ಅಂತ ಹೇಳಿ ಕೀರ್ತಿ ಹೋಗಿ ಬಟ್ಟೆಯನ್ನೆಲ್ಲ ಒಗ್ದು ಅಡಿಗೆ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಕುಸುಮ ಮನೆಯ ಮನೆ ಕೆಲಸದವಳು ಬಂದು ಕೀರ್ತಿ ಒಣಗಿಸಿರುವ ಬಟ್ಟೆಯನ್ನೆಲ್ಲ ತೆಗೆದು ಅವಳು ಬಟ್ಟೆಯನ್ನು ಒಣಗಿಸ್ತಾ ಇದ್ಲು. ಯಾಕೆ ಒಣಗಿಸಿದ ಬಟ್ಟೆಯನ್ನೆಲ್ಲ ಒಂದ್ ಕಡೆ ಮುದ್ದೆ ಮಾಡ್ತಾ ಇದ್ದೀಯಾ? ಪಕ್ಕದಲ್ಲೇ ಜಾಗ ಇದೆ ಅಲ್ವಾ, ಅಲ್ಲಿ ಬಟ್ಟೆನ ಒಣಗಿಸ್ಬೋದಲ್ವಾ? ಹೀಗೆ ನಮ್ಮಮ್ಮನವರು ಹೇಳಿದ್ದಾರೆ ಮನೆ ಮುಂದೆನೇ ಬಟ್ಟೆನ ಒಣಗಿಸು ಅಂತ. ಇಲ್ಲಿ ನೋಡಿ, ಆ ಕಡೆ ಜಾಗ ಇದೆ ಅಲ್ವಾ, ನೀವು ಬೇಕಾದ್ರೆ ಆ ಕಡೆ ಒಣಗಿಸ್ಕೊಳ್ಳಿ ಹಾಗೆ ಅಂತ ಹೇಳಿ ಹೋದ್ಲು. ಕೈಯಲ್ಲಿ ಹಣ ಇಲ್ಲದಿದ್ರೆ ಕೆಲ್ಸದವ್ರು ಕೂಡ ನಮ್ನ ಕೇವಲವಾಗಿಯೇ ನೋಡ್ತಾರೆ. ಹಾಗೆ ಅನ್ಕೊಂಡು ಕೀರ್ತಿನೂ ಸುಮ್ಮನೆ ಆದ್ಲು. ಸಣ್ಣ ಪುಟ್ಟದಕ್ಕೂ ಕೂಡ ಕುಸುಮ ದೊಡ್ಡದಾಗಿ ಜಗಳವನ್ನು ಮಾಡ್ತಾ ಇದ್ಲು. ಅದರಿಂದ ಕೀರ್ತಿ ಏನು ಹೇಳದೆ ಅವಳ ಪಾಡಿಗೆ ಕೆಲಸ ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೆದಂತೆ ಜೋರಾಗಿ ಮಳೆ ಬಂದ ಕಾರಣ ನೀರೆಲ್ಲ ಕೀರ್ತಿಯವರ ಮನೆಯೊಳಗೇನೆ ಬಂತು. ಇದಕ್ಕಿಂತ ಮುಂಚೆ ಎಷ್ಟೋ ಜೋರಾಗಿ ಮಳೆ ಬರ್ತಾ ಇತ್ತು. ಅವಾಗೆಲ್ಲ ನಮ್ಮ ಮನೆಯೊಳಗೆ ನೀರ್ ಬರ್ಲಿಲ್ಲ. ಇವಾಗೇನು ಇಷ್ಟು ಮಳೆಗೇನೆ ಇಷ್ಟೊಂದು ನೀರು ಮನೆಯೊಳಗೆ ಬಂದಿದೆ. ನಮ್ಮ ಕುಸುಮ ಮನೇನ ರೀಮಾಡೆಲಿಂಗ್ ಮಾಡಿದಾಳೆ ಅಲ್ವರಿ. ಮನೆ ಎದುರಿಗೆ ಕಾರು ನಿಲ್ಸಕ್ಕೆ ಅವಳು ಸ್ವಲ್ಪ ಮಣ್ಣನ್ನು ತೆಗೆದಿದ್ದಾಳೆ. ಅದಕ್ಕೆ ಮನೆ ಎತ್ತರದಲ್ಲಿ ಇರುವಾಗ ಏನೂ ಆಗಿಲ್ಲ. ಇವಾಗ ಮುಂದೆ ಸ್ವಲ್ಪ ಮಣ್ಣು ತೆಗೆದಿದ್ರಿಂದ ತಗ್ಗಾಗಿದೆ ಅಲ್ವಾ, ಆದ್ರಿಂದನೇ ಮಳೆ ನೀರೆಲ್ಲ ರಸ್ತೆಯಲ್ಲಿ ಹೋಗುವುದು ಮನೆಯೊಳಗೆ ಬಂದಿದೆ. ಮತ್ತೆ ಹಾಗೆ ಮಾಡೋದ್ರಿಂದ ಮನೆಯೊಳಗೆ ನೀರು ಬರುತ್ತೆ ಅಂತ ಹೇಳ್ದಾ? ಹಾಗೆ ಹೇಳೋದ್ರಿಂದ ಏನ್ರಿ ಆಗುತ್ತೆ, ಜಗಳನೇ ಆಗೋದು. ವಿಷಯಕ್ಕೋಸ್ಕರ ನಾನು ತಮ್ಮನ್ ಜೊತೆ ಮಾತಾಡ್ಲಾ?
ಏನ್ರಿ ಮಾತಾಡ್ತೀರಾ ನಿಮ್ ತಮ್ಮನ್ ಜೊತೆ? ನಿಮ್ ತಮ್ಮನಿಗೆ ಮಾತಾಡ್ಲಿಕ್ಕೆ ಬಾಯಲ್ಲಿ ನಾಲಿಗೆನೇ ಇಲ್ಲದಂಗೆ ಆಗಿದೆ. ಇನ್ನು ಕುಸುಮನ್ ಮುಂದೆ ಅವರು ಏನ್ರಿ ಮಾತಾಡ್ತಾರೆ? ಮಾತಾಡ್ಲಿಕ್ಕೆ ಅವರು ಪಕ್ಕದಲ್ಲೇ ನಿಂತಿರ್ತಾರೆ, ಆದ್ರೆ ಬಾಯಿಂದ ಒಂದ್ ಮಾತು ಕೂಡ ಹೊರಗಡೆ ಬರಲ್ಲ. ಕುಸುಮ ಏನ್ ಹೇಳಿದ್ರು ನಿಮ್ ತಮ್ಮ ತಲೆ ಆಡಿಸ್ತಾರೆ. ಇನ್ನು ನಿಮ್ ತಂದೆ ತಾಯಿನ ಹೇಳ್ತೀರಾ, ಅವ್ರನ್ನ ಕೂಡ ಯಾವುದೋ ತೀರ್ಥಯಾತ್ರೆಗೆ ಹೋಗಿ ಬನ್ನಿ ಅಂತ ಹಣ ಖರ್ಚು ಮಾಡಿ ಮನೇಲಿ ಇರಬಾರ್ದು ಅಂತ ಅವರನ್ನು ಕೂಡ ತೀರ್ಥಯಾತ್ರೆಗೆ ಕಳಿಸ್ಬಿಟ್ಟಿದ್ದಾಳೆ. ಪಾಪ ಅವರು ಕೂಡ ಹಿಂದೆ ಮುಂದೆ ಆಲೋಚನೆ ಮಾಡದೆ ಬಸ್ ಬಂತಲ್ಲ ಹತ್ತಿ ಹೋಗೋಣ ಅಂತ ಅವ್ರ ಪಾಡಿಗೆ ಹತ್ತಿ ಹೋಗಿದ್ದಾರೆ. ಅಯ್ಯೋ ದೇವ್ರೆ, ಇಂಥ ಪರಿಸ್ಥಿತಿ ನನ್ನ ಶತ್ರುಗೆ ಕೂಡ ಬರಬಾರ್ದು. ಸರಿ ಪರವಾಗಿಲ್ಲ, ತಂದೆ ತಾಯಿ ಇವಾಗ್ಲಾದ್ರೂ ನೆಮ್ಮದಿಯಾಗಿ ತೀರ್ಥಯಾತ್ರೆಗೆಲ್ಲ ಹೋಗಿ ಸಂತೋಷವಾಗಿ ಸುತ್ತಾಡ್ಕೊಂಡು ಮನೆಗೆ ಬರಲಿ. ಸರಿ, ಇವಾಗ ನಮ್ಮ ಪರಿಸ್ಥಿತಿ ಏನು? ಮನೆಯೊಳಗೆ ನೀರೆಲ್ಲ ಹೀಗೇನೆ ನಿಂತಿದ್ರೆ ಆಮೇಲೆ ನಮ್ ಗೋಡೆ ಎಲ್ಲ ನಾಶ ಆಗುತ್ತೆ. ಬೇಸ್ಮೆಂಟ್ ಎಲ್ಲ ನೀರಲ್ಲೇ ನೆಂದು ನೆಂದು ಮನೆ ಕೂಡ ಬೇಗ ಬಿದ್ದೋಗುತ್ತೆ. ಈ ವಿಷಯ ಕುಸುಮನಿಗೆ ಗೊತ್ತಿಲ್ವಾ? ತಮ್ಮನಿಗಾದ್ರೂ ಗೊತ್ತಾಗ್ಬೇಕಲ್ಲ, ಮನೆಯೊಳಗೆ ಹೀಗೆ ನೀರು ಬಂದು ನಿಂತ್ರೆ ಮನೆ ಕೂಡ ಬಿದ್ದೋಗುತ್ತೆ ಅಂತ. ಹೀಗೆ 2-3 ದಿನ ಮನೆಯೊಳಗೇನೆ ನೀರು ಇರುವುದರಿಂದ ಗೋಡೆಯೆಲ್ಲ ಶೀತಕ್ಕೆ ತುಂಬಾ ಕೆಟ್ಟ ವಾಸನೆ ಬರ್ತಾ ಇತ್ತು. ಈ ವಿಷಯವನ್ನು ತಕ್ಷಣ ರಾಜೇಶ್ ತನ್ನ ತಮ್ಮನಿಗೆ ಹೇಳಿದ. ನೋಡು, ನಿಮ್ಮ ಕಾರು ನಿಲ್ಸಕ್ಕೋಸ್ಕರ ಮುಂದೆ ಮಣ್ಣೆಲ್ಲ ತೆಗ್ದಿದ್ದೀರಾ, ಅದ್ರಿಂದ ರೋಡಲ್ಲಿ ಹೋಗ್ಬೇಕಾದ ನೀರು ಮನೆಯೊಳಗೆ ಬರ್ತಾ ಇದೆ. ಮನೆಯೊಳಗೆ ನೀರು ಇರುವ ಕಾರಣ ಮನೆಯೊಳಗೆ ಎಲ್ಲ ಶೀತಕ್ಕೆ ಅಲ್ಲಲ್ಲಿ ಫಂಗಸ್ಗಳು ಬರ್ತಾ ಇದೆ. ಹೀಗೇನೆ ಇದ್ರೆ ಆಮೇಲೆ ಗೋಡೆಗಳೆಲ್ಲ ಕೂಡ ಬೀಳುವ ಪರಿಸ್ಥಿತಿ ಬರುತ್ತೆ. ನೀನು ಓದಿದವನು, ನಿನಗೆ ಆ ವಿಚಾರ ಗೊತ್ತಾಗಲ್ವಾ? ಓದದೇ ಇರುವ ನನಗೆ ಗೊತ್ತಾಗುವಾಗ ನಿನಗೆ ಯಾಕೆ ಅರ್ಥ ಆಗ್ಲಿಲ್ಲ? ನಾನವಳಿಗೆ ಹೇಳ್ದೆ ಅಣ್ಣಯ್ಯ, ಆದ್ರೆ ಅವಳು ನನ್ನ ಮಾತನ್ನ ಕೇಳದೇ ಇಲ್ಲ. ಅವಳಿಗೆ ಏನ್ ಅನ್ಸುತ್ತೋ ಅದನ್ನೇ ಅವಳು ಕೂಡ ಮಾಡ್ತಾ ಇದ್ದಾಳೆ. ಹಾಗೆ ಬಿದ್ದೋದ್ರೆ ಬಿದ್ದೋಗ್ಲಿ ಅಣ್ಣ, ಅವಾಗ ಅವಳೇ ಕಟ್ಟಿಸ್ತಾಳೆ. ನಿಮಗೆ ಹಾಗೆ ಏನಾದರೂ ತೊಂದರೆ ಆದ್ರೆ ನನ್ನ ಗೆಳೆಯ ಇದ್ದಾನೆ, ಅವನ ಮನೆ ಹೇಳ್ತೀನಿ, ಅಲ್ಲೇ ಇರಿ. ಮನೆ ಬಾಡಿಗೆ ಕೂಡ ನೀವು ಕಟ್ಬೇಕಾಗಿಲ್ಲ. ಹಾಗೆ ಅಂತ ಹೇಳಿದಾಗ ರಾಜೇಶ್ ಅವನ ಹೆಂಡತಿಯನ್ನು ಕರ್ಕೊಂಡು ಅಲ್ಲಿಗೆ ಹೋದ. ಹೀಗೆ ಕೆಲವು ವಾರಗಳಲ್ಲಿ ಮನೆ ಕೂಡ ಬಿದ್ದೋಯ್ತು. ಮನೆಯೊಳಗಿರುವ ವಸ್ತುಗಳೆಲ್ಲ ಹಾಳಾಯಿತು. ಮನೆ ಕೆಲಸದವಳು ಕೂಡ ಬರ್ತಾ ಇರ್ಲಿಲ್ಲ. ತಿನ್ಲಿಕ್ಕೆ ಊಟ ಕೂಡ ಇಲ್ಲದೆ ಕುಸುಮ ತುಂಬಾನೇ ಕಷ್ಟಪಡ್ತಾ ಇದ್ಲು. ಈ ವಿಷಯ ಗೊತ್ತಾದ ಕೀರ್ತಿ ಕುಸುಮನಿಗೆ ಸಹಾಯ ಮಾಡ್ಲಿಕ್ಕೆ ಎಂದು ಅಲ್ಲಿಗೆ ಬಂದ್ಲು. ಕುಸುಮ, ಏನ್ ಆಲೋಚನೆ ಮಾಡ್ತಾ ಇದ್ದೀಯಾ? ನಿನ್ನ ಮನೆ ಕಟ್ಟುವ ತನಕ ಇನ್ ಮುಂದೆ ಇದೇ ಮನೆಯಲ್ಲಿರು. ಈ ವರ್ಷ ನಮಗೆ ಬೆಳೆ ಕೂಡ ಚೆನ್ನಾಗೇ ಆಗಿದೆ. ಮನೆ ಸರಿಯಾದ ನಂತರ ಆಮೇಲೆ ನಾವೆಲ್ಲರೂ ಆ ಮನೆಗೆ ಹೋಗ್ಬೋದು. ನೀನು ₹1 ಕೊಡ್ಬೇಕಾದ ಅವಶ್ಯಕತೆ ಕೂಡ ಇಲ್ಲ. ಹೀಗೆ ಕುಸುಮ ಮತ್ತೆ ಮನೆಯನ್ನು ಕಟ್ತಾ ಇದ್ಲು. ಮನೆ ಪೂರ್ತಿಯಾಗಲು ಸುಮಾರು 6 ತಿಂಗಳುಗಳು ಆಯಿತು. ಮತ್ತೆ ಪುನಃ ಆ ರೀತಿ ಪರಿಸ್ಥಿತಿ ಬಾರದ ಹಾಗೆ ಕುಸುಮ ಮನೆಯನ್ನು ಚೆನ್ನಾಗಿ ಕಟ್ಟಿದ್ಲು. ಕೀರ್ತಿ ಅವಳನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು.
ನನ್ನನ್ನು ಕ್ಷಮಿಸಕ್ಕ, ನಿಮ್ ಮನೆನ ನಾನೇ ಹಾಳ್ ಮಾಡ್ಬಿಟ್ಟೆ. ಇವಾಗ ನಾನೇ ಚೆನ್ನಾಗಿ ಮನೆಯನ್ನು ಕೂಡ ಕಟ್ಟಿದೀನಿ. ಆದ್ರೆ ಇವಾಗ ಮತ್ತೆ ಆ ತಪ್ಪನ್ನು ನಾನು ಮಾಡ್ಲಿಲ್ಲಕ್ಕ. ಒಂದೇ ಮನೆ ಕಟ್ಟಿದೀನಿ. ನಾವೆಲ್ಲರೂ ಒಂದೇ ಮನೆಯಲ್ಲಿ ಸಂತೋಷವಾಗಿರ್ಬೋದು. ಮೇಲ್ಗಡೆ ದೊಡ್ಡ ದೊಡ್ಡ ಬೆಡ್ರೂಮ್ನ ಕಟ್ಟಿದೀನಿ. ಕೆಳಗೆ ದೊಡ್ಡ ಹಾಲು, ಕಿಚನ್ ಎಲ್ಲ ನಿರ್ಮಾಣ ಮಾಡಿದೀನಿ. ನಾವು ಆರಾಮವಾಗಿ ಅಡಿಗೆ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ಲಿಕ್ಕೆ ದೊಡ್ಡ ಡೈನಿಂಗ್ ರೂಮ್ ಅನ್ನು ಕಟ್ಟಿದೀನಿ. ನಾನು ಮಾಡಿದ ತಪ್ಪಿನಿಂದ ತಾನೇ ನಮ್ಮ ಮನೆನೇ ಬಿದ್ದೋಗಿದ್ದು. ಆವಾಗ್ಲೇ ನಾನ್ ಮಾಡಿದ್ದು ದೊಡ್ಡ ತಪ್ಪು ಅಂತ ಅರ್ಥ ಆಯ್ತು ನಂಗೆ. ಅಂದಿನಿಂದ ಕೀರ್ತಿ, ಕುಸುಮ ಅವರ ಗಂಡಂದಿರು, ಅತ್ತೆ ಮಾವ ಎಲ್ಲರೂ ಸೇರಿ ಒಂದೇ ಮನೆಯಲ್ಲಿ ಎರಡು ಮಕ್ಕಳು ಬೇರೆ ಬೇರೆ ಮನೆ ಮಾಡ್ಕೊಂಡು ಹೋದ ನಂತರ ಸುಮಿತ್ರನಿಗೆ ಮನ್ಸು ಸಮಾಧಾನವೇ ಇರ್ಲಿಲ್ಲ. ವೆಂಕಣ್ಣ ಎಷ್ಟು ಹೇಳಿದ್ರೂ ಅವರು ಸಮಾಧಾನವಾಗಲಿಲ್ಲ. ಮದುವೆಯಾದ ಗಂಡು ಮಕ್ಕಳು ಮರದ ಮೇಲೆ ಇರುವ ಎಲೆ ಒಂದೇ ಕಡೆ ಇದ್ದ ಹಾಗೆ ಚರಿತ್ರೆಯೇ ಇಲ್ಲ. ಅದಕ್ಕೆ ಹೀಗೆ ಬೇಜಾರ್ ಮಾಡ್ಕೊಂಡ್ರೆ ಹೇಗೆ? ನೀವು ಏನಾದ್ರೂ ಹೇಳ್ತೀರಾ? 10 ತಿಂಗಳು ನನ್ನ ಹೊಟ್ಟೆಲಿ ಹೊತ್ತಿದ್ದು ನಾನೇ ತಾನೇ. ನನ್ ಚಿಂತೆ ನನಗೇನೆ. ಗಂಡು ಮಕ್ಕಳು ಯಾವಾಗ್ಲೂ ಹೀಗೇನೆ, ಬೆಳೆಯೋ ತನಕ ತಾಯಿಯ ಕೈಯಲ್ಲಿರ್ತಾರೆ. ಮದುವೆ ಆದ್ಮೇಲೆ ಹೆಂಡತಿಯ ಸೆರಗಿಡ್ಕೊಂಡು ಹಿಂದೆನೆ ಹೋಗ್ಬಿಡ್ತಾರೆ. ಅವ್ರನ್ನಾದ್ರೂ ಚೆನ್ನಾಗಿ ನೋಡ್ಕೋತಾರಾ? ಅದು ಇಲ್ಲ. ಗಂಡಂದಿರು ಹೇಳಿದ ಕೆಲಸವನ್ನು ಮಾಡದಿದ್ರೆ ಅವರಿಗೆ ಹೊಟ್ಟೆ ತುಂಬ ಊಟನೂ ಕೊಡೋದಿಲ್ಲ, ಮಹಾರಾಣಿ ರೀತಿ ಇರ್ತಾರೆ. ಅಯ್ಯೋ ಹುಚ್ಚು ಲೋಕ, ಅದಕ್ಕೇನೆ ಹೇಳೋದು, ತಾಯಿಯ ಸಂಬಂಧ ಯಾವತ್ತೂ ಯಾವುದಕ್ಕೂ ಸರಿಸಮಾನವಾದದ್ದಲ್ಲ. ತಾಯಿ ಮಕ್ಕಳು ಊಟ ಮಾಡಿದ್ರಂತ ಹೊಟ್ಟೆ ನೋಡಿದ್ರೆ, ಹೆಂಡತಿ ಗಂಡನ್ ಜೋಬಲ್ಲಿ ಏನಿದೆ ಅಂತ ನೋಡ್ತಾಳಂತೆ. ಈಗಿನ ಪ್ರಪಂಚನೇ ಹೀಗೆ ಇರೋದು. ಸರಿ ಪರವಾಗಿಲ್ಲ, ಅವ್ರ ಜೀವನ ಅವ್ರು ಮಾಡ್ಕೊಡ್ಲಿ, ನೀನ್ ಸುಮ್ನಿರು. ನನಗೆ ಯಾಕೋ ಮಕ್ಕಳನ್ನ ನೋಡ್ಬೇಕು ಅನ್ಸುತ್ತೆ ರೀ, ಒಮ್ಮೆ ಹೋಗಿ ನೋಡಿ ಬರೋಣ. ಅಯ್ಯೋ, ನೀನು ಹೋಗೋ ಜಾಗಕ್ಕೆಲ್ಲ ನಾನ್ ಯಾಕೇನೆ ಬರೋದು? ನಿನ್ನ ಮಕ್ಕಳು ನಿನ್ನ ಸೊಸೆಂದಿರು, ನೀನೇ ಬೇಕಾದ್ರೂ ಹೋಗಿ ನೋಡ್ಕೊಂಬಾ. ಯಾಕೆ ರೀ ಅಷ್ಟೊಂದು ಭಯ ಪಡ್ತಿದ್ದೀರಾ? ಅಲ್ಲಿ ಇರೋದು ಸೊಸೆಂದಿರೇ ಹೊರತು ದೆವ್ವಗಳಲ್ವಲ್ಲ. ಸೊಸೆಂದಿರೋ ದೆವ್ವಗಳು ಯಾರೇ ಇದ್ರೂ ಸೊಸೆಂದಿರ ಬಳಿಯಿಂದ ದೂರ ಇರೋದೇ ನಮ್ಗೆ ತುಂಬಾ ಒಳ್ಳೆಯದು. ಸೊಸೆಂದಿರಾದ್ರೆ ಏನು, ಯಾರು ಆದ್ರೆ ಏನು, ಅವ್ರವ್ರ ಕೆಲ್ಸನ ಅವ್ರವ್ರು ನೋಡ್ತಾರೆ. ನಮ್ನ ಬದುಕಕ್ ಬಿಟ್ರೆ ಅಷ್ಟೇ ಸಾಕು. ನನ್ನ ಕೆಲ್ಸ ಏನಿದ್ಯೋ ಅದನ್ನ ನಾನ್ ನೋಡ್ಕೋತೀನಿ, ನಿನ್ ಜೊತೆ ಬರಲ್ಲ ಅಂದ್ರೆ ಬರಲ್ಲ. ವೆಂಕಣ್ಣ ಹಾಗೆ ಹೇಳಿದಾಗ ಸುಮಿತ್ರ ಕೋಪ ಪಟ್ಕೊಂಡು ಅಲ್ಲಿಂದ ಹೊರಟ್ರು. ಸುಮಿತ್ರಮ್ಮ ಹೊರಡುವಾಗ ಅವರ ಮಕ್ಕಳಾದ ವಿನಯ್ ಮತ್ತು ರವಿ ಮನೆಗೆ ಬಂದ್ರು. ಮಕ್ಕಳನ್ನು ನೋಡಿ ಸುಮಿತ್ರಮ್ಮ ತುಂಬಾ ಸಂತೋಷಪಟ್ರು. ವೆಂಕಣ್ಣ ಕೂಡ ಮಕ್ಕಳನ್ನು ನೋಡಿ ಸಂತೋಷಪಟ್ರು. ಏನ್ರೋ, ಯಾವಾಗಾದ್ರೂ ಒಂದ್ಸಲಾದ್ರೂ ಇಲ್ಲಿ ಬಂದು ನಿಮ್ಮ ಅಮ್ಮನ ನೋಡಿ ಹೋಗ್ರೋ. ಇಲ್ಲದಿದ್ರೆ ನಿಮ್ಮಮ್ಮ ನನ್ ಮಕ್ಳು ನನ್ ಮಕ್ಳು ಅಂತ ನಿಮ್ ಮೇಲೆ ಜೀವ ಬಿಡ್ತಾ ಇರ್ತಾಳೆ. ಇವಾಗ ಕೂಡ ನಿಮ್ನ ನೋಡ್ಲಿಕ್ಕೆ ಅಂತ ನಿಮ್ಮನೆಗೇನೆ ಹೊರಟಿದ್ದು. ಹೌದಪ್ಪ, ನೀವು ಹೇಗಿದ್ದೀರಾ ಏನೋ ಅಂತ ನನಗೆ ನಿಮ್ನ ನೋಡ್ಬೇಕು ಅನ್ಸ್ತು, ಅದಕ್ಕೆ ಹೊರಟೆ. ಹೌದು, ನೀವೇನ್ರೋ ಮನೆಗೆ ಬಂದಿದ್ದು? ಇಲ್ಲೇನಾದ್ರೂ ಕೆಲ್ಸ ಇತ್ತಾ ಅಥವಾ ಈ ದಾರಿಯಲ್ಲಿ ಹೋಗ್ತಾ ಈಚೆ ಬಂದು ಹೋಗ್ತಾ ಇದ್ದೀರಾ? ವೆಂಕಣ್ಣ ಹಾಗೆ ಹೇಳಿದಾಗ ಸಣ್ಣ ಮಗನಾದ ರವಿ ಜೋರಾಗಿ ಅಳ್ತಾ ಇದ್ದ.
ತಿನ್ನಕ್ಕೆ ಏನಾದ್ರೂ ಮಾಡಿದೀರಮ್ಮ? ನನಗೆ ತುಂಬಾನೇ ಹೊಟ್ಟೆ ಹಸಿತಾ ಇದೆ. ಹೊಟ್ಟೆ ಹಸಿವು ತಡ್ಕೊಳಕ್ಕಾಗದೆ ನೀವೇನಾದ್ರೂ ಮಾಡಿರ್ತೀರಾ ಅಂತ ಬಂದೆ. ಬನ್ನಿ ಅಮ್ಮ, ಏನಾದ್ರೂ ಕೊಡಿ. ಅಯ್ಯೋ, ನನ್ನ ಮಕ್ಳಿಗೆ ಎಷ್ಟೊಂದು ಕಷ್ಟ ಬಂದ್ಬಿಡ್ತು. ಇರೋ, ಇವಾಗ್ಲೇ ತಗೊಂಬರ್ತೀನಿ. ಅಪ್ಪ ವಿನಯ್, ನಿನಗೂ ತಿನ್ಲಿಕ್ಕೆ ಏನಾದ್ರೂ ತಗೊಂಬರ್ಲಾ? ನನಗೆ ಏನೂ ಬೇಡಮ್ಮ, ನಾನು ಇವಾಗಷ್ಟೇ ಮನೆಯಲ್ಲಿ ತಿನ್ಕೊಂಬಂದೆ. ನಮ್ಮ ನಮ್ಮ ಹೆಂಡ್ತೀರ್ನ ತಲೆ ಮೇಲೆ ಇಟ್ಕೊಂಡು ಆಡ್ತಾ ಇದ್ವಲ್ವಾ, ನಮಗೆ ಇದು ಬೇಕು ಇನ್ನೂ ಬೇಕು. ನಮಗೆ ಇಷ್ಟವಾದ ಅಡಿಗೆ ಮಾಡ್ಕೊಡ್ಲಿಕ್ಕೆ ನಮ್ಮಮ್ಮ ಇದ್ದಿದ್ರಿಂದ ಸರಿಯಾಗೋಯ್ತು. ಇಲ್ಲದಿದ್ರೆ ಅಮ್ಮ ಅಮ್ಮ ಅಂತ ಭಿಕ್ಷೆ ಬೇಡಬೇಕಾಗುತ್ತೆ. ಲೇ, ನಿನ್ ಬಾಯಿ ಮುಚ್ಚೋ, ಅವನಿಗೆ ಹಸಿವಾಗಿದೆ, ಅದಕ್ಕೇನೆ ಅಮ್ಮ ಅಮ್ಮ ಅಂತ ಹುಡ್ಕೊಂಡ್ ಬಂದಿದ್ದಾನೆ. ನಿನಗೇನು? ಇರಿ ಇರಿ, ಕೂತ್ಕೊಂಡಿರಿ, ಇವಾಗ್ಲೇ ನಿಮಗೆ ಇಷ್ಟವಾದ ಅಡಿಗೆ ಏನಾದ್ರೂ ಮಾಡ್ಕೊಂಬರ್ತೀನಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಸುಮಿತ್ರಮ್ಮ ಅಡಿಗೆ ಮನೆಗೆ ಹೋಗಿ ಊಟವನ್ನು ಹಾಕಿ ಅದನ್ನು ತನ್ನ ಮಗನಿಗೆ ತಿನ್ಸ್ತಾ ಇದ್ರು. ದೊಡ್ಡ ಮಗನಿಗೂ ಕೂಡ ತಿನ್ಸೋಣ ಅಂದ್ರೆ ಅವನು ಬೇಡ ಅಂತ ಹೇಳ್ದ. ನೀನು ತಿನ್ನೋ, ಎರಡೇ ಬಾಯಿ ಕಣೋ, ಎರಡೇ ಬಾಯಿ. ಅಯ್ಯೋ ಅಮ್ಮ, ನಾನು ಬೇಡ ಅಂತ ಹೇಳ್ತಾ ಇದ್ದೀನಲ್ವಾ? ಹಾ ಸರಿ, ಒಂದು ಬಾಯಿ ಕೊಡಿ, ಒಂದೇ ಬಾಯಿ ಸಾಕು. ಏಯ್, ಮೊದ್ಲು ತಿಂದು ನೋಡೋ. ಅಬ್ಬಬ್ಬಬ್ಬಬ್ಬಾ, ಬಲೆ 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 ಚಾನ್ಸ್ ಕಂಡ್ರೋ ನಿಮ್ಗೆ. ತಾಯಿ ಕೈಯಾರೆ ತುತ್ತು ತಿನ್ನೋದು ಎಷ್ಟು ದೊಡ್ಡ ಅದೃಷ್ಟ ಗೊತ್ತಾ? ಮದುವೆಗೆ ಮುಂಚೆನೆ ಎಲ್ಲವೂ ನಡೆಯುವುದು. ನಿಮಗೆ ಮಾತ್ರ ಮದುವೆ ಆದ ನಂತರ ಕೂಡ ಭಗವಂತ ಒಂದು ಚಾನ್ಸ್ ಕೊಟ್ಟಿದ್ದಾನೆ. ಹೌದು ಲೇ ರವಿ, ಏನೋ ನಿನ್ನ ಸಮಸ್ಯೆ? ನಿನ್ ತಾಯಿ ಜೊತೆ ಅಳುತ್ತಾ ಬಂದು ದುಃಖ ಪಟ್ಕೊಂಡು ಇವಾಗ ನಿನ್ ತಾಯಿ ಕೈಯಾರೆ ಘಮಘಮ ಊಟ ಮಾಡ್ತಾ ಇದ್ದೀಯಲ್ಲ, ಹೌದು ಏನೋ ತೊಂದ್ರೆ ನಿನ್ಗೆ? ಏನ್ ಮಾಡೋದಪ್ಪ, ಅವತ್ತು ಪಟ್ನದ ಸೊಸೆ ಅಂತ ನಾವು ಆಸೆಪಟ್ಟು ಹಿಂದೆ ಹೋದೋ, ಇವತ್ತು ನಮ್ಮನ್ನೇ ಪಲ್ಟಿ ಓಡಿಸ್ತಾ ಇದ್ದಾರೆ ಪಟ್ನದ ಸೊಸೆಂದಿರು. ಅವರಿಗೆ ಅಡಿಗೆ ಮಾಡಕ್ಕೂ ಸರಿಯಾಗಿ ಬರೋದಿಲ್ಲ. ಹಾಗೆ ಅಡಿಗೆ ಮಾಡಿದ್ರು ಕೂಡ ಆ ಅಡುಗೆನ ತಿಂದ್ರೆ ಆಮೇಲೆ ಹೊಟ್ಟೆ ನೋವು, ವಾಂತಿ ಅಂತಾನೆ ನಾನು ವಾಂತಿ ಮಾಡಬೇಕು. ರವಿ ಹಾಗೆ ಹೇಳಿದಾಗ ನವೀನ್ ನಗ್ತಾ ಇದ್ದ. ಅದನ್ನು ನೋಡಿ ವೆಂಕಯ್ಯ ಕೂಡ ನಗ್ತಾ ಇದ್ರು. ಸುಮಿತ್ರನಿಗೆ ಕೋಪ ಬಂತು. ಪಾಪ ಅವನು ಕಣ್ಣೀರಾಕೊಂಡು ಹೇಳ್ತಾ ಇದ್ರೆ ನೀವಿಬ್ರು ಏನೋ ಅವನ್ನ ನೋಡಿ ನಗ್ತಾ ಇದ್ದೀರಾ? ಪಾಪ ಅವನ್ ಕಷ್ಟ ಅವನಿಗೆ, ಎಷ್ಟೊಂದ್ ಕಷ್ಟಪಟ್ಟಿದಾನೋ ನನ್ ಮಗ. ಅಮ್ಮ, ನಾನು ಹಳ್ಳಿಯ ಹುಡುಗಿಯನ್ನು ಮದುವೆಯಾದೆ. ಅವಳು ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೆ, ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾಳೆ. ಅದಕ್ಕೇನೆ ನಾನು ಸಂತೋಷವಾಗಿ ಇದ್ದೀನಿ. ಅದರಿಂದನೇ ಇವತ್ತು ಇವನ್ ರೀತಿ ಇವನ ಸ್ಥಾನಕ್ಕೆ ನಾನ್ ಬರ್ಲಿಲ್ಲ. ಅವತ್ತು ನಮ್ಮ ಮಾತನ್ನು ಕೇಳಿದ್ರೆ ಆಗ್ತಾ ಇತ್ತು. ಅವತ್ತು ಅವನ ಹೆಂಡತಿ ಮಾತು ಕೇಳ್ಕೊಂಡು ಅವಳ ಹಿಂದೆನೇ ಹೋದ. ಅದಕ್ಕೇನೆ ಇವತ್ತು ಕಷ್ಟ ಅನುಭವಿಸ್ತಾ ಇದ್ದಾನೆ. ಅದಕ್ಕೇನೆ ಹೇಳೋದು, ಕರ್ಮ ಯಾರನ್ನೂ ಬಿಡೋದಿಲ್ಲ ಅಂತ. ಸಾಕು ಬಾಯಿ ಮುಚ್ಚೋ, ನೀನೇನೋ ಕೆಲ್ಸ ಇದೆ ಅಂತ ಹೇಳ್ದೆ ಅಲ್ವಾ, ಆ ಕೆಲ್ಸದ ಮೇಲೆ ಹೋಗು. ಅಪ್ಪ ರವಿ, ನೀನು ಊಟ ಮಾಡು. ಹೀಗೆ ಇಬ್ಬರು ಮಕ್ಕಳು ಹೊರಟು ಹೋದ ನಂತರ ಸುಮಿತ್ರನಿಗೆ ಆ ದಿನ ನಿದ್ರೆ ಬರಲಿಲ್ಲ. ತಮ್ಮ ಗಂಡು ಮಕ್ಕಳ ಬಗ್ಗೆನೇ ಆಲೋಚನೆ ಮಾಡ್ತಿದ್ರು. ಹೀಗೆ ಸುಮಿತ್ರ ಹೇಗಾದ್ರೂ ಸರಿ ಸೊಸೆಯಂದಿರ ಬಳಿ ಹೋಗಿ ಅಲ್ಲಿಯ ಪರಿಸ್ಥಿತಿ ಹೇಗಿದೆ ಅಂತ ತಿಳ್ಕೋಬೇಕು ಅಂತ ಪ್ರಯತ್ನ ಪಟ್ರು. ಹೀಗೆ ಮರುದಿನ ಸುಮಿತ್ರ ಸೊಸೆಂದಿರ ಬಳಿ ಹೋಗ್ಬೇಕು ಅಂತ ತೀರ್ಮಾನ ಮಾಡಿ ಮೊದಲು ದೊಡ್ಡ ಸೊಸೆಯ ಮನೆಗೆ ಹೋದ್ರು. ಅಮ್ಮ ಜಲಜಾ, ಚೆನ್ನಾಗಿದ್ದೀಯಮ್ಮ?
ಆ ಅತ್ತೆ, ನಾನು ಚೆನ್ನಾಗಿದ್ದೀನಿ. ನೀವೇನು ಇಷ್ಟು ಸಣ್ಣ ಆಗಿದ್ದೀರಾ? ನಿಮ್ ಮಕ್ಳ ಬಗ್ಗೆನೇ ಆಲೋಚನೆ ಮಾಡ್ತಿದ್ರಾ? ಇನ್ನು ಏನಮ್ಮ ಮಾಡೋದು, ನನ್ನ ಕೊನೆ ತನಕ ಇಟ್ಟು ನೀವು ನೋಡ್ಕೋತೀರಾ ಅನ್ಕೊಂಡಿದ್ದೆ. ಹೀಗೆ ನನ್ನನ್ನೇ ಬಿಟ್ಬಿಟ್ಟು ಹೋಗ್ತೀರಾ ಅನ್ಕೊಂಡಿರ್ಲಿಲ್ಲ. ಅತ್ತೆ, ಬೇಜಾರ್ ಮಾಡ್ಬೇಡಿ, ಎಲ್ಲರೂ ಒಂದೇ ಕಡೆ ಇರುವಂತಹ ಸಮಯ ಬಂದೇ ಬರುತ್ತೆ. ಅದುವರೆಗೂ ಹೀಗೇನೇ ಇರ್ಬೇಕು. ಸರಿ ಅತ್ತೆ, ಇರಿ, ನಿಮ್ಗೆ ಕುಡಿಲಿಕ್ಕೆ ಏನಾದ್ರೂ ತರ್ತೀನಿ. ಬಂದ ಸಮಯದಿಂದ ಹೀಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ? ಬೇಡಮ್ಮ ಬೇಡ, ನಾನ್ ಮನೆಯಲ್ಲೇ ಊಟ ಮಾಡ್ಕೊಂಡ್ ಬಂದೆ. ಏನೋ ಅಡಿಗೆ ಮಾಡುವ ರೀತಿ ಇದೆ. ಸರಿ ಬಾ, ಅಡುಗೆ ಮನೆಗೆ ಹೋಗೋಣ. ಹೀಗೆ ಜಲಜನ್ ಜೊತೆ ಸೇರಿ ಸುಮಿತ್ರ ಕೂಡ ಅಡುಗೆ ಮನೆಗೆ ಹೋದ್ರು. ಜಲಜ ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಟಿದ್ಲು. ಯಾವ ಯಾವ ವಸ್ತುಗಳನ್ನು ಎಲ್ಲೆಲ್ಲಿ ಇಡ್ಬೇಕೋ ಅಲ್ಲಲ್ಲಿ ಜೋಡಿಸಿ ಚೆನ್ನಾಗಿ ಇಟ್ಟಿದ್ಲು. ಅದನ್ನು ನೋಡಿ ದೊಡ್ಡ ಸೊಸೆ ಮನೆಯನ್ನು ಶುದ್ಧವಾಗಿ ಇಟ್ಟಿದ್ದಾಳೆ ಅಂತ ಸಂತೋಷಪಟ್ರು. ಜಲಜ, ನಿನ್ನ ಅಡುಗೆ ಮನೆ ನೋಡ್ಲಿಕ್ಕೆ ಚೆನ್ನಾಗಿದೆ ಕಣಮ್ಮ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀಯ, ಕ್ಲೀನಾಗಿ ಇದೆ, ನನಗೆ ತುಂಬಾ ಸಂತೋಷ ಆಗ್ತಿದೆ. ಅತ್ತೆ, ನನಗೆ ಏನೇ ಇದ್ರೂ ಶುದ್ಧವಾಗಿ ಇಟ್ಕೋಬೇಕು, ಇಲ್ಲದಿದ್ರೆ ನನಗೆ ನೆಮ್ಮದಿ ಇರಲ್ಲ. ಹಳ್ಳಿಯ ಹುಡ್ಗಿ ಅಲ್ವಾ, ಅಡುಗೆ ಮನೆನ ಹೇಗೆ ಇಟ್ಕೊಂಡಿರ್ತೀಯಾ ಅನ್ಕೊಂಡಿದ್ದೆ, ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀಯಮ್ಮ. ಸರಿ, ಏನಮ್ಮ ಅಡಿಗೆ ಮಾಡ್ತಾ ಇದ್ದೀಯಾ? ಅತ್ತೆ, ನಿಮ್ ಮಗನಿಗೆ ಬದ್ನೆಕಾಯಿ ಗೊಜ್ಜು ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೆ ಮಾಡ್ತಾ ಇದ್ದೀನಿ, ಬಿಸಿ ಬಿಸಿ ಆಗ್ಬಿಡುತ್ತೆ, ಊಟ ಮಾಡಿ. ಸರಿ ಕಣಮ್ಮ. ಹೀಗೆ ಘಮಘಮ ಬರುವಂತ ಅಡಿಗೆಯನ್ನು ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ವಿನಯ್ ಕೂಡ ಮನೆಗೆ ಬಂದ. ಮೂವರು ಕೂತ್ಕೊಂಡು ಊಟವನ್ನು ಮಾಡಿದ್ರು. ಜಲಜ ಮಾಡುವ ಅಡಿಗೆ, ಅವಳು ಮಾತನಾಡುವ ಪದ್ಧತಿ, ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ಳುವ ಪದ್ಧತಿ ಎಲ್ಲವೂ ಸುಮಿತ್ರನಿಗೆ ತುಂಬಾ ಇಷ್ಟವಾಯಿತು. ಒಂದು ಮನೆ ಚೆನ್ನಾಗಿರ್ಬೇಕು ಅಂದ್ರೆ ಆ ಮನೆಯಲ್ಲಿರುವ ಹೆಂಗಸು ಮೊದಲು ಸರಿಯಾಗಿರ್ಬೇಕು, ಅವಾಗ್ಲೇ ಆ ಮನೆಗೂ ಲಕ್ಷ್ಮಿ ಬರುವುದು. ಈ ಮನೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ನನ್ ದೊಡ್ಡ ಸೊಸೆ ಜಲಜನ ನೋಡುವಾಗ ನನಗೆ ತುಂಬಾ ಸಂತೋಷ ಆಗ್ತಿದೆ ಕಣೋ ವಿನಯ್. ರುಚಿಕರವಾದ ಅಡುಗೆಯನ್ನು ತಿಂದೆ, ನನಗೆ ತುಂಬಾ ಸಂತೋಷ ಆಗ್ತಿದೆ. ನಾನು ಬೇಗ ಹೊರಡ್ತೀನಿ, ಹೋಗ್ತಾ ಸಣ್ಣವನ ಮನೆಗೆ ಕೂಡ ಹೋಗ್ಬೇಕು. ಸುಮಿತ್ರ ಹೋಗುವಾಗ ಹೂವು, ಹಣ್ಣು, ಕುಂಕುಮ ಅಂತ ಎಲ್ಲವನ್ನು ಕೊಟ್ಟು ಕಳಿಸಿದ್ಲು ಜಲಜ. ಸಂಜೆ ಆಗುವಾಗ ಸುಮಿತ್ರ ಸಣ್ಣ ಸೊಸೆಯಾದ ಪದ್ಮನ ಮನೆಗೆ ಹೋಗಿದ್ಲು. ಸುಮಿತ್ರ ಹೋಗುವಾಗ ಪದ್ಮ ಫೋನ್ ಮಾತಾಡ್ಕೊಂಡೇ ನಿಂತೋದ್ಲು. ಫೋನಲ್ಲಿ ಮಾತಾಡ್ತಾ ಕೂತ್ಕೊಳ್ಳಿ ಅಂತ ಕಣ್ಣನ್ನು ತೋರ್ಸಿದ್ಲು. ತುಂಬಾ ಸಮಯ ಕೂತ್ಕೊಂಡಿದ್ಲು ಸುಮಿತ್ರ. ತುಂಬಾ ಸಮಯದ ನಂತರ, ಏನತ್ತೆ ಇಲ್ಲಿಗೆ ಬಂದಿದ್ದೀರಾ? ದಾರಿ ತಪ್ಪು ಬಂದಿದ್ದೀರಾ ಏನು? ನೀವ್ ಯಾವಾಗ್ಲೂ ದೊಡ್ಡ ಸೊಸೆ ಮನೆಗೆ ತಾನೇ ಹೋಗೋದು. ಸಣ್ಣ ಸೊಸೆ ಅಂದ್ರೆ ಯಾರಿಗೂ ಇಷ್ಟ ಆಗಲ್ಲ. ನಾನು ಏನ್ ತಪ್ಪು ಮಾಡ್ದೆ ಅಂತ ನನ್ನ ಎಲ್ರೂ ದೆವ್ವ ರೀತಿ ನೋಡ್ತಾ ಇದ್ದೀರಾ? ದೂರ ಇದ್ರೆ ನಿಮಗೂ ಒಳ್ಳೇದು, ನನಗೂ ಒಳ್ಳೇದು. ಅದಕ್ಕೆ ತಾನೇ ಬೇರೆ ಮನೆ ಮಾಡ್ಕೊಂಡ್ ಬಂದೆ. ಅದಕ್ಕೆ ಯಾಕೆ ಎಲ್ರೂ ನನ್ನ ದೂರ ಮಾಡ್ತೀರಾ? ಏನಮ್ಮ ಪದ್ಮ, ಅದೆಲ್ಲ ಮುಗಿದು ಹೋದ ವಿಷಯ, ಇವಾಗ ಅದ್ರ ಬಗ್ಗೆ ಎಲ್ಲ ಯಾಕೆ ಎಳಿತಿದ್ದೀಯಮ್ಮ? ನೀನು ಹೇಗೆ ಇದ್ದೀಯಾ ಅಂತ ನೋಡ್ಕೊಂಡೋಗೋಣ ಅಂತ ಬಂದೆ. ನನಗೇನತ್ತೆ, ನಾನ್ ಚೆನ್ನಾಗಿಯೇ ಇದ್ದೀನಿ. ನಾನು ಪಟ್ನದಲ್ಲಿ ಓದಿದ ಹುಡುಗಿ ಅಲ್ವಾ, ನನಗೆ ಹೇಗಿರ್ಬೇಕು ಅಂತ ಚೆನ್ನಾಗ್ ಗೊತ್ತಿದೆ. ಹೀಗೆ ಕೋಪದಿಂದ ಮಾತಾಡ್ತಾ ಇರುವಾಗ ಸುಮಿತ್ರನಿಗೆ ಏನೋ ಸೀದೋಗಿರುವ ವಾಸನೆ ಬಂತು. ಏನಮ್ಮ, ಕಿಚನಿಂದ ಏನೋ ಸೀದೋದ ವಾಸನೆ ಬರ್ತಾ ಇದೆ. ಅಯ್ಯೋ, ಒಲೆ ಮೇಲೆ ಬೆಂಡೆಕಾಯಿ ಇಟ್ಬಿಟ್ ಬಂದಿದ್ದೆ, ಮರ್ತೇ ಹೋಯ್ತು.
ಹೀಗೆ ತಕ್ಷಣ ಅಡುಗೆ ಮನೆಗೆ ಹೋದ್ಲು. ಪದ್ಮನ ಹಿಂದೆನೆ ಸುಮಿತ್ರ ಕೂಡ ಹೋದ್ರು. ಆದ್ರೆ ಸುಭದ್ರ ಅಡುಗೆ ಮನೆಯನ್ನು ದರಿದ್ರದ ಮನೆಯಾಗೆ ಇಟ್ಟಿದ್ಲು. ಅದನ್ನು ನೋಡಿ ಸುಮಿತ್ರನಿಗೆ ಅಲ್ಲಿ ಇರ್ಬೇಕು ಅಂತ ಅನ್ಸ್ಲೇ ಇಲ್ಲ. ಅಷ್ಟೊಂದು ಗಲೀಜಾಗಿ ಇಟ್ಕೊಂಡಿದ್ಲು ಸಣ್ಣ ಸೊಸೆ. ಏನಮ್ಮ ಅಡುಗೆ ಮನೆನ ಹೀಗೆ ಇಟ್ಕೊಂಡಿದ್ದೀಯಾ? ರಾತ್ರಿ ಊಟ ಮಾಡಿ ಹಾಕಿದ ಪಾತ್ರೆಯನ್ನು ಕೂಡ ತೊಳೆದಿಲ್ಲ. ಅಲ್ಲಲ್ಲಿ ಹಾಳಾದ ತರಕಾರಿಗಳು ಬಿದ್ದಿದೆ, ಅಲ್ಲಲ್ಲಿ ಕಸ ಬಿದ್ದಿದೆ, ಏನೋ ದುರ್ವಾಸನೆ ಕೂಡ ಬರ್ತಾ ಇದೆ. ಸುಮಿತ್ರಮ್ಮ ಹೀಗೆ ಅಡುಗೆ ರೂಮನ್ನು ನೋಡಿ ಮಾತಾಡ್ತಾ ಇದ್ದಾಗ ಸುಭದ್ರ ಏನೂ ಆಗದ ಹಾಗೆ ಫೋನನ್ನು ಕೈಯಲ್ಲಿ ತೆಗೆದುಕೊಂಡು, ಅತ್ತೆ ಒಂದ್ ನಿಮಿಷ ಇರಿ, ನಾನೊಂದು ಸೆಲ್ಫಿನ ತಗೊಳ್ತೀನಿ ಹಾಗೆ ಅಂತ ಬೆಂಡೆಕಾಯಿ ಜೊತೆ ಸೆಲ್ಫಿ ತಗೊಂಡ್ಲು. ಹೀಗೆ ಬೇರೆ ಬೇರೆ ಹ್ಯಾಂಗಲಲ್ಲಿ ಸೀದೋಗಿರುವ ಬೆಂಡೆಕಾಯಿ ಜೊತೆ ಸೆಲ್ಫಿ ತಗೊಳ್ತಾ ಇದ್ಲು. ಇದನ್ನು ನೋಡಿ ಸುಮಿತ್ರನಿಗೆ ತುಂಬಾ ಕೋಪ ಬಂತು. ಏನಮ್ಮ ನೀನು ಇಷ್ಟೊಂದು ನಿರ್ಲಕ್ಷ್ಯದಿಂದ ಇದ್ದೀಯಾ? ಅಡುಗೆ ಮನೆಯನ್ನು ಇಷ್ಟೊಂದು ಗಲೀಜಾಗಿದೆ? ಅತ್ತೆ, ನಾನು ಪಟ್ನದಲ್ಲಿ ಓದಿದ ಹುಡುಗಿ, ನನಗೆ ಅಡುಗೆ ಮನೇನ ಹೇಗೆ ಇಟ್ಕೋಬೇಕು ಅಂತ ಚೆನ್ನಾಗಿ ಗೊತ್ತು. ಹೇಗಿದ್ರೆ ಏನು, ಅಡಿಗೆ ಮಾಡೋದೆಲ್ಲ ಹೊಟ್ಟೆಗೆ ತಾನೇ ಹೋಗುತ್ತೆ, ಇದೇನು ಕೆಳಗಿನ ಬಿಸಾಕ್ತೀವಿ? ಅಷ್ಟೊತ್ತು ಸುಭದ್ರ ಮಾತನ್ನು ಮೌನದಿಂದ ಕೇಳ್ಕೊಂಡಿದ್ದ ಸುಮಿತ್ರನಿಗೆ ಅವಳ ಮಾತು ಕೇಳಿ ಕೋಪ ತುಂಬ ಬಂತು. ಸುಭದ್ರನಿಗೆ ಜೋರಾಗಿ ಒಂದು ಪೆಟ್ಟು ಹೊಡೆದ್ಲು. ಅವಳ ಕೆನ್ನೆ ಕೆಂಪಾಗೋಯ್ತು. ಏನ್ ನೀವು ನನ್ನನ್ನೇ ಹೊಡಿತೀರಾ? ಎಷ್ಟು ಧೈರ್ಯ ನಿಮ್ಗೆ? ನಿಲ್ಸೆ, ಇನ್ನೊಂದ್ ಮಾತ್ ಮಾತಾಡಿದ್ರೆ ನೀನು ಶ್ರೀಮಂತವಳು ಆಗಿರ್ಬೋದು. ನನ್ ಮಗನ ಮದುವೆ ಮಾಡಿಕೊಂಡ ತಕ್ಷಣ ಅವನಿಗೆ ನೀನು ಓನರ್ ಅಲ್ಲ. ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ, ಫೋನಲ್ಲೇ ಮಾತಾಡ್ತಿದ್ಯಾ? ಆ ಫೋನ್ ತೆಗೆದು ಬಿಸಾಕೆ. ಸುಮಿತ್ರ ಹೀಗೆ ಮಾತನಾಡುವುದನ್ನು ನೋಡಿ ಸುಭದ್ರ ಭಯದಿಂದ ಫೋನನ್ನು ತೆಗೆದು ಕೆಳಗೆ ಹಾಕಿದ್ಲು. ಅಡುಗೆ ಮನೆಯನ್ನು ಅಷ್ಟು ಕೇವಲವಾಗಿ ಮಾತಾಡ್ತಿದ್ಯಾ? ಅಡುಗೆ ಮನೆ ಬಗ್ಗೆ ನಿನಗೇನೇ ಗೊತ್ತು? ಹೊರಗಿರುವ ಜನರು ಒಬ್ಬ ಮನುಷ್ಯನನ್ನು ನೋಡಿದಾಗ ಅವನು ಚೆನ್ನಾಗಿದ್ದಾನೆ ಅಂದ್ರೆ ಮೊದಲು ಅವರು ಅಂದ್ಕೊಳ್ಳುವ ವಿಚಾರ ಏನಂದ್ರೆ ಅವರ ಅಡುಗೆ ಮನೆ ಸ್ವಚ್ಛವಾಗಿದೆ ಅಂತ. ಪ್ರತಿಯೊಂದು ಮನೆಯಲ್ಲೂ ಎಲ್ಲರೂ ಆರೋಗ್ಯವಾಗಿ ಇದ್ದಾರೆ ಅಂದ್ರೆ ಅದಕ್ಕೆ ಮೊದಲ ಕಾರಣ ಅವರ ಅಡುಗೆ ಮನೆ. ನೀನು ರುಚಿಕರವಾಗಿ ಸ್ವಚ್ಛವಾಗಿ ಮಾಡಿದ್ರೆ ಅವರ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಿನ್ನ ಗಲೀಜಾಗಿರುವ ಅಡುಗೆ ಮನೆಯನ್ನು ನೋಡಿದ್ರೆ ನಿನ್ನ ಅಡುಗೆ ಮನೆಯಲ್ಲಿ ಲಕ್ಷ್ಮಿ ನಿಲ್ಲದಿಲ್ಲ ಅಂತ ಪುರೋಹಿತರೇ ಹೇಳ್ತಾರೆ. ಎಷ್ಟೊಂದು ದರಿದ್ರವಾಗಿ ಅಡುಗೆ ಮನೆನ ಇಟ್ಕೊಂಡಿದೀಯ ನೀನು? ಅತ್ತೆ, ಬಾಯಿ ಮುಚ್ಚೆ, ಮೊದ್ಲು ನಾನು ಏನ್ ಮಾತಾಡ್ತಿದ್ದೀನಿ ಅಂತ ಕಿವಿ ಕೊಟ್ಟು ಕೇಳು. ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ, ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೆ. ಬೇರೆ ಮನೆ ಮಾಡ್ಕೊಂಡು ಬಂದಿರೋದು ಇದೇ ಲಕ್ಷಣನಾ? ಹೀಗೆ ಸೀದೋಗಿರುವ ಅಡಿಗೆಯನ್ನು ಕೊಟ್ಟು ನನ್ ಮಗನ ಹೊಟ್ಟೆಯನ್ನು ಹಾಳ್ ಮಾಡಿದೀಯ. ಸರಿ, ಪಟ್ಟಣದ ಹುಡುಗಿ ಗಂಡನ್ ಜೊತೆ ಸಂತೋಷವಾಗಿ ಇರ್ಬೇಕು ಅನ್ಕೊಂಡಿದ್ದಾಳೆ ಅಂತ ಸುಮ್ನೆ ಬಿಟ್ರೆ ಹೀಗೇನ ನಡ್ಕೊಳ್ಳೋದು? ಸುಮಿತ್ರ ಹಾಗೆ ಹೇಳಿದ ತಕ್ಷಣ ಸುಭದ್ರ ತನ್ನ ಅತ್ತೆಯ ಕಾಲಿಗೆ ಬಿದ್ಲು. ಅತ್ತೆ, ನನ್ನನ್ನು ಕ್ಷಮಿಸಿ ಅತ್ತೆ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಇನ್ಮುಂದೆ ನೀವು ಹೇಳುವ ಹಾಗೆ ಸ್ವಚ್ಛವಾಗಿರ್ತೀನಿ. ಹೀಗೆ ಸುಭದ್ರ ಬದಲಾಗಿರುವುದನ್ನು ನೋಡಿ ಸುಮಿತ್ರ ಸಂತೋಷಪಟ್ಲು. ಆನಂತರ ತನ್ನ ಮನೆಗೆ ಹೋಗಿ ಪಟ್ನದ ಸೊಸೆ, ಗ್ರಾಮದ ಸೊಸೆ ಇಬ್ಬರ ಜೀವನದ ಬಗ್ಗೆ ತನ್ನ ಗಂಡನ್ ಜೊತೆ ಹೇಳಿದ್ರು.